ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಶ್ರೀ ಮಂಜುಳಾ. ನಾನು ಆದಿವಾಸಿ ಜನಾಂಗದ ಸೋಲಿಗ ಸಮುದಾಯದ ಹೆಣ್ಮಗಳು. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನವದೆಹಲಿಯಲ್ಲಿ ನಡೀತಾ ಇರುವಂತಹ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಆ, ರಾಷ್ಟ್ರಪತಿ ಭವನಕ್ಕೆ. ಬಹಳಷ್ಟು ಖುಷಿ ಇದೆ, ಹೆಮ್ಮೆ ಇದೆ. ಆ, ಅದರಲ್ಲೂ ನಮ್ಮ ಆದಿವಾಸಿ ಜನಾಂಗದ ಆ, ಸಮುದಾಯದವರನ್ನು ಅಲ್ಲಿಯವರೆಗೂ ಕಳಿಸುವಂಥ ಕಳಿಸುವಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ಆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ಆದಿವಾಸಿ ಸಮುದಾಯಗಳು ಧ್ವನಿ ಇಲ್ಲದ ಸಮುದಾಯಗಳು, ಶಕ್ತಿ ಇಲ್ಲದ ಸಮುದಾಯಗಳು. ಆ, ಬಹಳಷ್ಟು ನಮಗೆ ನೋವಿದೆ. ನಮಗೆ ಎಷ್ಟೋ ಅವಕಾಶಗಳನ್ನು ನಾವು ಈ ಈ ಇತ್ತೀಚಿನ ಕಡೆ ನಾವು ಕಳೆದೋಗ್ತಾ ಇದ್ದೀವೇನೋ ಅನ್ನೋ ಒಂದು ಆ, ನೋವಾಗ್ತಾ ಇತ್ತು. ಬಟ್ ಇಂತಹ ಒಂದು ಅವಕಾಶಗಳನ್ನು, ಇಷ್ಟು ದೊಡ್ಡ ಮಟ್ಟದ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇರುವಂತಹ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ನಾನು ಹೆಚ್ಚಿನ ರೀತಿಯಲ್ಲಿ ಆಭಾರಿಯಾಗಿರ್ತೇನೆ. ಹಾಗೆ ಇನ್ನಷ್ಟು ಹೆಚ್ಚಿನ ಅವಕಾಶಗಳನ್ನು ಆದಿವಾಸಿ ಸಮುದಾಯಗಳಿಗೆ ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕಲ್ಪಿಸಿ ಕೊಟ್ಟಿದ್ದೇ ಆದಲ್ಲಿ ನಾವುಗಳು ಕೂಡ ರಾಜಕೀಯ ಶಕ್ತಿಯನ್ನು ನಾವು ಖಂಡಿತ ಪಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಆ, ಈ ಒಂದು ದೊಡ್ಡ ಮಟ್ಟದ ಆಪರ್ಚುನಿಟಿಯನ್ನು ಕೊಟ್ಟಿರುವಂತಹ ನಮ್ಮ ರಾಜ್ಯ ಸರ್ಕಾರದ ರಾಜ್ಯ ಆ, ಮುಖ್ಯಮಂತ್ರಿಗಳಾದಂತಹ ನಮ್ಮ ಸಿದ್ದರಾಮಯ್ಯ ಸರ್ಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಆದಿವಾಸಿ, ಜೈ ಸೋಲಿಗ.